12 ದಿನದ ಮೇಲಾಯಿತು ಸರ್ ಅವನ್ನ ನೋಡಿ.
ಹ್ಞೂ
ಸೋಮವಾರ ನೈಟ್ ಅವನ ಜೊತೆ ಫೋನಲ್ಲಿ ಮಾತಾಡಿದ್ದೀವಿ ನಾವು.
ಹ್ಞೂ
ಮಾತಾಡಿ ಹೌದು ಮಾತಾಡಿದ್ದೀವಿ, ಚೆನ್ನಾಗೇ ಮಾತಾಡಿದ್ದಾನೆ.
ಅರೆಸ್ಟ್ ಆಗೋಕ್ಕೆ ಮುಂಚೆ? ಹ್ಞೂ ಹ್ಞೂ
ಏನು ನಮಗೇನೂ ಗೊತ್ತಿಲ್ಲ ಸರ್ ವಿಚಾರ.
ಹ್ಞೂ
17 ಜನ ಆರೋಪಿಗಳವ್ರೆ, ಒಂದು 4 ಜನ ಮಾತ್ರ ವಕೀಲರನ್ನ ನೇಮಿಸ್ಕೊಂಡಿದ್ದಾರೆ ಜೈಲಿದ್ದಕ್ಕೆ.
ಸ್ಯಾಡೋ ಹೊಡಿತೈತಿ.
ನಿಮ್ಮ ತಮ್ಮನ ಕತೆ ಏನು?
ನಿಮ್ಮದು ಯಾವ ರೀತಿ ಪರಿಸ್ಥಿತಿ ಏನು ಅಂತ?
ಲೋ
ಗೊತ್ತಿಲ್ಲ ಸರ್, ನಾವಿನ್ನು ಯಾರನ್ನೂ ವಕೀಲರನ್ನ ನೇಮಿಸಿಲ್ಲ. ಮುಂದೆ ಏನಾಗುತ್ತೋ ಫಸ್ಟ್ ಅವ್ರನ್ನ ಹೋಗಿ ಮೀಟ್ ಮಾಡಿ ಆಮೇಲೆ ಮುಂದೆ ಏನಾಗುತ್ತೋ ಮಾಡಿ ಎಲ್ಲರ ಹತ್ರನೂ ಸಹಾಯ ತಗೊಂಡೇ ಇವಾಗ ನಾವು ಮುಂದುವರಿಬೇಕು.
ಹ್ಞೂ ಹ್ಞೂ
ಈಗ ನಾವು ಓನಾಗಿ ಮುಂದುವರಿತೀವಿ ಅಂದರೆ ನಮಗೆ ತುಂಬ ಕಷ್ಟ ಇದೆ, ಸಹಾಯ ತಗೊಳ್ಳೇಬೇಕು.
ಯಾವ ರೀತಿ ಇದೆ ಮನೆ ಆರ್ಥಿಕ ಪರಿಸ್ಥಿತಿ?
ತುಂಬ ಕೆಟ್ಟಿದೆ ಸರ್. ಅವನು ಕೊಡೋ ದುಡ್ಡಲ್ಲೇ ನಾವು ಜೀವನ ಮಾಡ್ಕೊಂಡು ಹೋಗ್ತಿದ್ವಿ.
ಹ್ಞೂ
ಇವಾಗ ನಮಗೆ ಇನ್ನು ದುಡಿಯೋರು ಯಾರೂ ಇಲ್ಲ. ನಮ್ಮಪ್ಪನ ಕೈಯಲ್ಲೂ ಆಗಲ್ಲ, ನಮ್ಮಮ್ಮನೂ ಹುಷಾರಿಲ್ಲ. ಇವಾಗಂತೂ ಇದ್ದಿದ್ದು ಈ ಪ್ರಕರಣ ಆದಮೇಲೆ ಇದ್ದಿದ್ದು ಹಾಸಿಗೆ ಹಿಡ್ದವ್ರು ಅವರು.
ಹ್ಞೂ
ತುಂಬ ಕಷ್ಟ ಇದೆ.
ಹ್ಞೂ
ಯಾರಾದ್ರೂ ಬಂದಿದ್ರ ಅಮ್ಮ ಮನೆ ಹತ್ರಕ್ಕೆ? ಏನಾದ್ರು?
ಯಾರೂ ಬಂದಿಲ್ಲ ಸರ್,
ಈ ಅಭಿಮಾನಿ ಸಂಘಟನೆ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಬಂದು ನಿಮ್ಗೆ ಧೈರ್ಯ ಹೇಳೋದು?
ಯಾರೂ ಬಂದಿಲ್ಲ,
ಈಗ
ಹಾಂ ಹಾಂ
ಯಾರೂ ಬಂದಿಲ್ಲ ಸರ್.
ನಮ್ಮ ಜೀವನನೇ ಕಷ್ಟ, ಒಂದ್ ಕಡೆ ತಾಯಿಗೆ ಅನಾರೋಗ್ಯ, ಯಾವ ರೀತಿ ಅಂತ ವಕೀಲರ ಫೀಸು ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ.
ಈಗ ವಕೀಲರು ನೇಮಿಸ್ಕೋಬೇಕು,
ಅದೇ ಸರ್, ಏನಾದರೂ ಮಾಡಬೇಕು. ನಾವು ಕೂಲಿ ಮಾಡ್ಕೊಂಡು ಇದ್ದ ಜಾಗದಿಂದ ಏನಾದರೂ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಮಾವಂದಿರು ಏನು ಮಾಡ್ತಾರೋ ಅದ್ರ ಮೇಲೆ ಸರ್.
ಈಗ ಸಾಲ ಸೂಲನೆ ಮಾಡಬೇಕು.
ಹೌದು ಸರ್, ಸಾಲನೇ ಮಾಡಬೇಕು.
ಮೊದಲೇ ಜಮೀನು ಇಲ್ಲ, ಏನಿಲ್ಲ.
ಏನೂ ಇಲ್ಲ ಸರ್, ನಮಗೆ ಜಮೀನು ಗಿಮೀನು ಏನೂ ಇಲ್ಲ ಸರ್. ಕೂಲಿ ಮಾಡ್ಕೊಂಡೇ ನಾವು ಜೀವನ ಮಾಡ್ತಿದ್ದಿದ್ದು. ಬೇರೆಯವ್ರ ಮನೇಲಿ ಕೂಲಿ ಮಾಡ್ಕೊಂಡೇ ಜೀವನ ಮಾಡ್ತಿದ್ದಿದ್ದು ನಾವು.
ಈಗ darshan, ಪವಿತ್ರ ಗೌಡ ಅಂಥವ್ರನ್ನ ಬಿಡಿಸ್ಕೊಳ್ಳೋಕ್ಕೆ ಲಾಯರ್ನ ಇಟ್ಟಿದ್ದಾರೆ. ಈಗ ಅವ್ರು ಹೊರತುಪಡಿಸಿ ಬೇರೆಯವ್ರ ಕತೆ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ದೊಡ್ಡ ದೊಡ್ಡ ಲಾಯರ್ ಇಟ್ಟು ವಾದ ಮಾಡ್ತಿದ್ದಾರೆ.
ನಮಗೂ ಗೊತ್ತಿಲ್ಲ ಸರ್. ನಮಿಗೂ ನೀವೇನು ತೋರಿಸ್ತಿದ್ದೀರೋ ಅದನ್ನು ನಾವು ಮನೇಲಿ ಕುತ್ಕೊಂಡು ನೋಡ್ತಿರೋದು ಅಷ್ಟೇ.
ಹ್ಞೂ
ನಮಿಗೂ ಯಾವ ಕಡೆಯಿಂದನೂ ಏನು ಇನ್ಫಾರ್ಮೇಷನು ಬಂದಿಲ್ಲ. ಯಾರು ನಾವಿದ್ದೀವಿ ಸಹಾಯ ಮಾಡ್ತೀವಿ ಅಂತನೋರು ಯಾರೂ ಹೇಳಿಲ್ಲ ಸರ್.
ಹ್ಞೂ ಈಗ ನೀವು ಸಹಾಯ ನಿರೀಕ್ಷೆ ಮಾಡ್ತಾರೆ ಇಂಥ ಟೈಮಲ್ಲಿ.
ಹ್ಞೂ
ಹೌದು ಸರ್, ಬೇಕೇ ಬೇಕು. ಇವಾಗ ನಾವು ಆರ್ಥಿಕ ಪರಿಸ್ಥಿತಿಲಿ ತುಂಬ ಹಿಂದೆ ಇರೋದ್ರಿಂದ ನಮ್ಗೆ ಇವಾಗ ನೋಡಿ, ನಾವು ನಾಳೆ ಬೆಂಗ್ಳೂರ್ಗೆ ಹೋಗಿ ನೋಡೋದಕ್ಕೂ ಸುಧಾ ನಮ್ಮ ಹತ್ರ ಅಮೌಂಟ್ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೂ ಬೇರೆಯವ್ರ ಸಹಾಯ ಕೇಳಂಗಾಗಿದೆ ನಮಗೆ.
ಹ್ಞೂ
ಇಂಥದ್ರಲ್ಲಿ ನಮಗೆ ಬೇಕೇ ಬೇಕು ಸಹಾಯ.
ಹ್ಞೂ ಹ್ಞೂ ಈಗ ದರ್ಶನ್ಗೋಸ್ಕರ ಇಂಥ ಅಂದರೆ ಅದಾಗಿದೆಯೋ ಬಿಟ್ಟಿದೆಯೋ ಸೆಕೆಂಡ್ರಿ.
ಗೊತ್ತಿಲ್ಲ ಸರ್ ಅದು ಆಗಿದೆಯೋ ಬಿಟ್ಟು.
ಹಾಂ, ಬಟ್
ಒಟ್ನಲ್ಲಿ ನಮ್ಮ ಹುಡುಗ ಅಂಥವನಲ್ಲ ಸರ್. ನಾವು ಇವಾಗಲೂ ಹೇಳ್ತೀವಿ, ನಮ್ಮ ಹುಡುಗ ಅಂಥವನಲ್ಲ.
ಹ್ಞೂ
ಬೇಕಂದ್ರೆ ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಬ್ಯಾಕ್ಗ್ರೌಂಡ್ ಚೆಕ್, ನಾನು ಅವತ್ತು ಇದೇ ಮಾತು ಹೇಳಿದ್ದು, ಇವತ್ತು ಇದೇ ಮಾತು ಹೇಳ್ತಿದ್ದು ಸರ್. ನೀವು ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಳಿ, ನಮ್ಮ ಹುಡುಗ ಅಂಥವನಲ್ಲ.
ಅಲ್ಲ, ದರ್ಶನ್ಗೋಸ್ಕರ ಈಗ
ಅಂದ್ರೆ ಯಾರೋ ರಕ್ಷಣೆ ಮಾಡಕ್ ಹೋಗಿ ಬಲಿಪಶು ಆದ್ರ ಅಂತ.
ಅದು ಗೊತ್ತಿಲ್ಲ ಸರ್, ಅವನನ್ನೇ ಕೇಳ್ಬೇಕು ನಾವು ಇವಾಗ.
ಏನು ನಾಳೆ ನೋಡೋಕೆ ಹೋಗ್ತೀರಾ? ಯಾವ ಏನರಲ್ಲಿ ಹೋಗ್ತೀರಾ? ಏನು ವ್ಯವಸ್ಥೆ ಆಗಿದೆ?
ವ್ಯವಸ್ಥೆ ಅವ್ರು ನಮ್ಮ ಮಾವ ಯಾರೋ ವೆಹಿಕಲ್ ಕೊಡ್ತೀನಿ ಅಂತ ಹೇಳಿದಾರಂತೆ. ನಮ್ಮ ಮಾವ ಡೀಸೆಲ್ ಕೊಡ್ಸಿದ್ರೆ ಹೋಗ್ತೀವಿ ಸರ್.
ಹ್ಞೂ
ಇವತ್ತು ಹಂಗಾರೆ ಡೀಸೆಲ್ ಹಾಕ್ಸೋಕ್ಕೂ ಇಲ್ಲದೆ ಇರೋ.
ಇಲ್ಲ ಸರ್, ನಮ್ಮ ಹತ್ರ ಇಲ್ಲ. ಇವಾಗ ಡೀಸೆಲ್ಗೂ ಸುಧಾ ಅಮೌಂಟ್ ಇಲ್ಲದೆ ಹೋಗಿರೋ ಪರಿಸ್ಥಿತಿಲಿ ಇದ್ದೀವಿ ನಾವು.
ಹ್ಞೂ ಹ್ಞೂ
ಅಮ್ಮನ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡೋಕ್ಕೂ ಆಗ್ತಿಲ್ಲ. ಅವರು ಆಸ್ಪತ್ರೆಗೂ ಬರ್ತಿಲ್ಲ, ಮನೇಲೂ ಇರ್ತಿಲ್ಲ, ಹಂಗಾಗಿದೆ ಅವ್ರ ಪರಿಸ್ಥಿತಿ.
ಹ್ಞೂ
ಏನು ಹುಷಾರಿಲ್ಲ
ಮಗನ ಕೊರಗು.
ಅವ್ರಿಗೆ ಅಸ್ತಮ ಇದೆ ಸರ್.
ಹ್ಮ್
ಹಾಂ, ದಮ್ಮು.
ಹ್ಞೂ ಈಗ
ಅಂದ್ರೆ ಇವಾಗ ಮಗ ಜೈಲ್ಗೆ ಅದೇ ಕೊರಗು.
ಹೌದು, ಅದೇ ಕೊರಗಾಗಿದೆ ಅವರಿಗೆ.
ಹ್ಞೂ
ಯಾವತ್ತು ಯಾರ ಕೈಲೂ ಬೈಸ್ಕೊಂಡಿರ್ಲಿಲ್ಲ, ಆಡಿಸ್ಕೊಂಡಿರ್ಲಿಲ್ಲ, ಮರ್ಯಾದೆಗೆ ಅಂಜಿ ಬದುಕ್ತಿದ್ದವನು ಇವತ್ತು ಹಿಂಗಾಗಿದೆ ಅಂತ ಅವರಿಗೂ ತುಂಬ ನೋವಿದೆ.
ಹ್ಞೂ
ಎಷ್ಟು ಪ್ರೀತಿ ಇತ್ತು ಅವನ ಮಗನ ಮೇಲೆ.
ತುಂಬ ಪ್ರೀತಿ ಇತ್ತು ಸರ್ ಎಲ್ರಿಗೂ ತುಂಬ. ನಾವು ಅವನ್ನ ನಂದೀಶ ಅಂತ ಕರಿತಾನೇ ಇರಲಿಲ್ಲ, ಮಗ ಮಗ ಅಂತಾನೆ ಕರಿತಿದ್ವಿ. ಅಷ್ಟು ಪ್ರೀತಿ ಇತ್ತು ನಮಗೆಲ್ಲ ಅವನ ಮೇಲೆ, ತುಂಬಾ ಪ್ರೀತಿ ಇತ್ತು. ಅವನಂದ್ರೆ ನಮಗೆ ತುಂಬಾ ಇಷ್ಟ. ನಾನಲ್ಲ, ನನ್ನ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ರಿಗೂ ತುಂಬಾ ಇಷ್ಟ ಸರ್ ಅವನಂದ್ರೆ.
ಈಗ ಬಿಡ್ಸ್ಕೊಬರ್ಬೇಕಲ್ಲ ಅವ್ರನ್ನ ಏನಾದರೂ ಮಾಡಿ.
ನೋಡೋಣ ಸರ್ ಏನು ಮಾಡೋದು ಅಂತ.
ಹ್ಞೂ ಈಗ ದರ್ಶನ್ ಕಡೆಯವ್ರು ಏನಾದರೂ ಹೆಲ್ಪ್ ಮಾಡ್ತಾರೆ ಅನ್ನೋ ನಿರೀಕ್ಷೆ ಇದೆಯಾ?
ಗೊತ್ತಿಲ್ಲ ಸರ್, ಮಾಡಿದ್ರೆ ತುಂಬ ಒಳ್ಳೆಯದು. ಏಕೆಂದರೆ ಅವ್ರ ವಿಚಾರದಲ್ಲೇ ಆಗಿರೋದ್ರಿಂದ, ನಮ್ಗೆ ಆರ್ಥಿಕ ಪರಿಸ್ಥಿತಿನೂ ಕೆಟ್ಟಿರೋದ್ರಿಂದ ನೋಡೋಣ ಸರ್, ನಮಗಿನ್ನೂ ಯಾವುದು ಗೊತ್ತಿಲ್ಲ ಸರ್. ಅಲ್ಲಿ ಹೋಗಿ ಮಾತಾಡ್ಬೇಕು ಅವನ ಹತ್ರ, ಆಮೇಲೆ ಗೊತ್ತಾಗೋದು.
ಹ್ಞೂ ಏನಾಗ್ತಾ ಇದೆ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ ಸರ್.
ಹ್ಞೂ
ಪ್ರತಿದಿನ ಫೋನ್ ಮಾಡ್ತಿದ್ರು.
ದಿನಕ್ಕಿಲ್ಲಾದರೂ 5-6 ಸರಿ ಮಾಡ್ತಿದ್ದ ಸರ್ ಫೋನು. ಒಂದು ಸೆಕೆಂಡು ಇರ್ತಿರ್ಲಿಲ್ಲ ಅವನು ಫೋನ್ ಮಾಡ್ದೇನೆ ನಮ್ಮ ಹತ್ರ. ಯಾವಾಗಲೂ ಮಾಡೋನು ಫೋನು. ಬೆಳಿಗ್ಗೆಯಿಂದ ಹಿಡಿದು ಊಟ ಆಯ್ತಾ ತಿಂಡಿ ಆಯ್ತಾ ಅನ್ನೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಮಾಡ್ತಿದ್ದ.
ಕೆಟ್ಟ ಗಳಿಗೆ ಆಗೋಗಿದೆ ಈಗ. ಅಟ್ಲೀಸ್ಟ್ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು, ಲಾಯರ್ ಹಿಡಿಬೇಕು ಈಗ. ಹ್ಞೂ ಹೆಂಗೆ ಅಂತ
ಗೊತ್ತಿಲ್ಲ ಸರ್, ನೋಡೋಣ ಅವನ್ನ ಮೀಟ್ ಮಾಡಿಕೊಂಡು.
ಎಷ್ಟು ತಿಂಗಳ ಮಾಡಬೇಕು ಅಲ್ಲಿ ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ ಬೇರೆಯವರ ಮುಖಾಂತರ ಹೋಗ್ಬೇಕು.
ಹೌದು, ಬೇರೆಯವರ ಮುಖಾಂತರನೇ ಹೋಗ್ಬೇಕಾಯ್ತು.
ಇನ್ನೂ ಒಂದು ತಿಂಗಳನ್ಗಟ್ಲೆ ನೀವು ವಾದ ಮಾಡಿಸ್ಬೇಕು, ವಕೀಲರಿಗೆ ಒಂದಷ್ಟು ದುಡ್ಡು ಕೊಡ್ಬೇಕು, ಯಾವ ರೀತಿ ಅಂತ ಅದು.
ಅಣ್ಣ ಒಂದು 10 ನಿಮಿಷ ಬರ್ತೀನಿ, ಒಂದು ಸುದ್ದಿಲಿ.
ಅದೇ ಯಾರಾದರೂ ಸಹಾಯ ಮಾಡಿದ್ರೆ ಮಾಡ್ತೀವಿ ಸರ್, ಇಲ್ಲಾಂದರೆ
ಹ್ಞೂ
ಈಗ ಹೋಗ್ಲಿ,
ಸಾಲ ಸೋಲನಾದರೂ ಮಾಡಿ ಮಾಡಬೇಕು.
ಹ್ಞೂ
ಈಗ ಅಲ್ಲಿ ಹೋಗಿ ಜೈಲಿಗೆ ನೋಡೋದು ಅಷ್ಟೆಲ್ಲ ಗೊತ್ತಿದೆಯಾ? ಯಾರು ಹೇಳಿದಾರೆ ಗೈಡೆನ್ಸ್ ಏನು?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ ನಮಗೆ.
ಹ್ಞೂ ಯಾವತ್ತೂ ಹೋಗಿಲ್ಲ.
ನಾವು ಚಾನಲ್ ನೋಡೇನೆ ಇವರೇ ನಂಗೆ ಮಾವನೇ ಫೋನ್ ಮಾಡಿ ಕೈದಿ ನಂಬರ್ ಇಂಥದ್ದು ಮಗ ಬರ್ದಿಟ್ಕೋ ಅಂತ ಹೇಳಿ ಬರ್ಸಿರೋದೇ ಹೊರತು ಅಲ್ಲಿವರೆಗೂ ನಮ್ಗೇನು ಗೊತ್ತಿಲ್ಲ ಸರ್.
ಎಲ್ಲಿಗೆ ಹೋಗ್ಬೇಕು, ಎಷ್ಟು ಗಂಟೆಗೆ ನೋಡಬೇಕು?
ಏನೂ ಗೊತ್ತಿಲ್ಲ ಸರ್. ನಾವು ಯಾವತ್ತೂ ಹೋಗಿದ್ದವರೇ ಅಲ್ಲ ಅಲ್ಲಿಗೆ. ನಮಗೆ ಸ್ಟೇಷನ್ ಹೆಂಗಿದೆ ಅನ್ನೋದು ಸುಧಾ ನಮಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ನಮಗೆ ಹೆಂಗೆ ಗೊತ್ತಿರುತ್ತೆ ಅದೆಲ್ಲ?
ಈಗ ಜೈಲಿಗೆ ಹೋಗ್ಬೇಕಾದ ಪರಿಸ್ಥಿತಿ.
ಇವತ್ತು ನೋಡಿ ಜೈಲ್ಗೆ ಹೋಗೋ ಪರಿಸ್ಥಿತಿ ಬಂದಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.